ಎಲ್ಲೋ ಒಂದು ಕಡೆ ಅವರು ತಪ್ಪಿತಸ್ಥರು ಅಂತ ಅವ್ರಿಗೆ ಗಿಲ್ಟ್ ಆಗಿರ್ಬೋದಾ? ಹೌದು, ನಾವು ಕಾಯ್ದೆಯನ್ನು ದುರುಪಯೋಗ ಪಡಿಸ್ಕೊತಿದೀವಿ ಅಂತ ಏನಾದ್ರು ಅನ್ಸಿರ್ಬೋದಾ ಆ 7 ಜನಕ್ಕೆ?
ಅದನ್ನು ನಾನು ಗೊತ್ತಿಲ್ಲದೆ ನಾನು ಹೇಳಕ್ಕೆ, ಅಪವಾದ ಹೊರ್ಸಕ್ಕೆ ನಾನು ಸಿದ್ಧನಿಲ್ಲ. ತಿಪ್ಪೇಸ್ವಾಮಿ ಬಗ್ಗೆ ನನಗೆ ಗೊತ್ತಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ಬಂದು ಚರ್ಚೆ ಮಾಡಿದ್ರೆ ಗೊತ್ತಾಗುತ್ತೆ.
ಅಲ್ಲ, ಇದು ಚಾಲೆಂಜ್ ಮಾಡಿ ಹೋಗ್ಬೇಕು. ಮಾಹಿತಿ ಆಯೋಗ ಏನೇ ಸಂವಿಧಾನ ವಿರೋಧವಾಗ್ಲಿ ಕಾನೂನು ವಿರೋಧವಾಗ್ಲಿ ಆದೇಶವನ್ನು ಮಾಡಿದೆ. ಬಟ್ ಈ ಏನು 7 ಜನ ಇದ್ದಾರೆ ಅಥವಾ 23 ಜನ ಇದ್ದಾರೆ, ಇವ್ರು ಯಾಕೆ ಚಾಲೆಂಜ್ ಮಾಡಿ ಹೈಕೋರ್ಟ್ ಹೋಗಕ್ ಆಗ್ತಿಲ್ಲ? ಅಥವಾ ಇವ್ರಿಗೆ ಮಾರ್ಗದರ್ಶನದ ಕೊರತೆ ಇದೆಯಾ? ಅಥವಾ ಯಾವ ಅಡ್ವೊಕೇಟ್ ನ ಹಿಡಿದ್ರೆ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಕೊರತೆ ಇದೆಯಾ ಅಂತ?
ಮಾರ್ಗದರ್ಶನ ಕೊರತೆ ಖಂಡಿತ ಇದೆ. ಪ್ಲಸ್ ಅವರೆಲ್ಲ ಸೇರಿ ಒಂದಾಗಿ ಸೇರಿ ನಮ್ಮಲ್ಲಿ RTIಯಲ್ಲಿ ಹಿರಿಯರು ಯಾರಿದ್ದಾರೆ ಸಂಪರ್ಕ ಮಾಡಿ ಎಲ್ಲರನ್ನ ಸೇರಿಸಿ ಚರ್ಚೆ ಮಾಡಿದ್ರೆ ಎಲ್ಲರ ಕಡೆಯಿಂದ ಸಹಕಾರ ಬರುತ್ತೆ. ಸಹಕಾರ ಬಂದಾಗ ದೊಡ್ಡ ವಿಚಾರ ಏನಲ್ಲ ಇದು ಹೋರಾಟ ಮಾಡೋಕ್ಕೆ.
ಸಾಮಾಜಿಕ ಹೋರಾಟ ಸುಲಭವೇ ಅನ್ನೋದು ನಮ್ಮ ಒಂದು ಕಾರ್ಯಕ್ರಮದ ಹೆಸರು. ಸಾಮಾಜಿಕ ಹೋರಾಟ ಸುಲಭನ, ಕಠಿಣನ, ಸುಗಮನ?
ತುಂಬಾ ಕಠಿಣ. ನಾನು ಮೊದಲೇ ಹೇಳಿದೆ, ಸ್ವತಂತ್ರಕ್ಕೂ ಮುನ್ನ ಹೋರಾಟ ಮಾಡಿದ ನಮ್ಮ ತಾತ ಅವರನ್ನ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಇದ್ರು. ಸ್ವಾತಂತ್ರ್ಯ ಬಂದ ನಂತರ ಹೋರಾಟ ಮಾಡಿದ ನನ್ನನ್ನು ಬ್ಲಾಕ್ ಮೇಲ್ ಅಂತ ಇದ್ದಾರೆ. ಸೊ ಇದೇ ವ್ಯತ್ಯಾಸ.
ಏನು ಬ್ಲಾಕ್ ಮೇಲ್ ಅಂದ್ರೆ ಏನು?
ಅದೇ ಎಲ್ಲರೂ ನಮ್ಮವರಲ್ವಾ? ಆವಾಗ ನಾವು ಹೋರಾಟ ಮಾಡ್ತಾರೆ ಬ್ರಿಟಿಷರ ವಿರುದ್ಧ, ಹಾಗಾಗಿ ಸ್ವತಂತ್ರ ಹೋರಾಟಗಾರರು ಅಂತ ಇದ್ರು. ಈಗ ಹೋರಾಟ ಮಾಡೋದು ನಮ್ಮವರೇ, ನಮ್ಮ ಅಣ್ಣ ತಮ್ಮಂದ್ರು, ಅವರು ಇವರು, ನೆರೆ ನೆರೆ ನೆರೆಹೊರೆ ಮನೆಯವರು, ಅಕ್ಕಪಕ್ಕದವರು, ಬೇರೆ ಊರವರು, ನಮ್ಮವರೇ ಆಗಿರೋದ್ರಿಂದ ಈ ಸಮಸ್ಯೆ ತುಂಬಾ ಕಠಿಣ.
ಅವರು ಬದಲಾವಣೆ ಆದ್ರೆ ಈ ಮಾತನ್ನ ತೆಗೆದಾಕ್ಬೋದು ಅನ್ಸುತ್ತೆ.
ಬದಲಾವಣೆ ಜನರಲ್ಲಿ ಬರಬೇಕಂತ ನಮ್ಮ ಆಸೆ, ಆದರೆ ತುಂಬಾ ಕಷ್ಟ.
ಒಂದು ಊರಲ್ಲಿ 500 ಜನ ಇರ್ತಾರೆ. ಒಂದು ಗ್ರಾಮದಲ್ಲಿ ಒಂದು ಉದಾಹರಣೆಗೆ ತಗೊಳ್ಳೋದಾದ್ರೆ 500 ಜನ ಇರ್ತಾರೆ. ಆ 500 ಜನದಲ್ಲಿ ಒಬ್ಬ ಮಾತ್ರ ಹೋರಾಟ ಮಾಡಬೇಕು ಅನ್ಸುತ್ತೆ, ಪ್ರಶ್ನೆ ಮಾಡಬೇಕು ಅನ್ಸುತ್ತೆ. ಸೊ ಉಳಿದಂತ 499 ಜನಗಳಿಗೆ ಆ ಮನೋಭಾವ ಬರೋದಿಲ್ಲ. ಯಾಕೆ?
ಅದೇ ನಾನು, ನನ್ನ ಪ್ರಪಂಚ, ನನ್ನ ಕುಟುಂಬ, ಇದನ್ನ ತೆಗೆದ್ರೆ ಆಟೋಮೆಟಿಕ್ ಅವರು ಜೊತೆಗೆ ಬರ್ತಾರೆ.
ಸಾಮಾಜಿಕ ಹೋರಾಟಗಾರರು ಎಲೆಕ್ಷನ್ ನಿಂತಿರೋದನ್ನ ನೋಡಿದೀವಿ. ಒಂದಷ್ಟು ಜನ ಎಲೆಕ್ಷನ್ ನಿಂತಿದ್ದಾರೆ. ಯಾಕೆ ಸಾಮಾಜಿಕ ಹೋರಾಟಗಾರರಿಗೆ ಜನ ಓಟ್ ಹಾಕೋದಿಲ್ಲ?
ಅಲ್ಲಿ ಹೋಗಿ ಇಲ್ಲಿ ಹೋಗಿ ನಮ್ಮ ಬುಡಕ್ಕೆ ಬರ್ತಾರೆ ಅನ್ನೋದು ಒಂದು ಭಯ ಇರುತ್ತೆ ಸಾರ್ವಜನಿಕರಿಗೆ. ನಮ್ಗೇನು ಸಪೋರ್ಟ್ ಮಾಡಲ್ಲ, ನಿಜ ಮಾತಾಡ್ತಾರೆ. ಸಮಾಜ
ಅಂದ್ರೆ ಜನಗಳಿಗೆ ನಿಜ ಮಾತಾಡೋದು ಬೇಡವಾ?
ಖಂಡಿತ.
ನಿಜ ಮಾತಾಡೋದು ಬೇಡ.
ಅದೇನಿದ್ರು ಸುಮ್ಮನೆ ಅಷ್ಟೇ, ಮಾತುಗಳು ಅಷ್ಟೇ, ನಿಜವಾಗಿ ಇಲ್ಲ.
ಹೋರಾಟಗಾರರಿಗೆ ಜನಗಳ ಬೆಂಬಲ ಇದೆಯಾ ಇಲ್ವಾ?
ಹೌದು ಅಂತಾನು ಹೇಳ್ಬೋದು, ಇಲ್ಲ ಅಂತಾನು ಹೇಳ್ಬೋದು.
ಹೌದು ಅಂತ ಹೇಳೋದಾದ್ರೆ ಹೇಗೆ ಹೇಳ್ತೀರಿ?
ಕೆಲವರಿಗೆ ಕೆಲವು ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗಲ್ಲ ಅಂತ ಒಂದು ನಾವು ಮಾಡ್ತಾ ಇದ್ವಿ. ಇದರಲ್ಲಿ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ. ಕೆಲವು ಸಮಸ್ಯೆಗಳು ಅವ್ರಿಗೆ ವೈಯಕ್ತಿಕ ಸಮಸ್ಯೆ ಬರುತ್ತೆ. ಇವಾಗ ನಾವು ಕಾನೂನು ಬಗ್ಗೆ ಮಾತಾಡ್ತೀವಿ, ಸಮಾಜ ಸೇವಕರು ಏನಿದ್ರು ಕಾನೂನು ಬಗ್ಗೆ ಮಾತಾಡ್ತಾರೆ. ನಮ್ಮವರು ತಮ್ಮವರು ಬೇರೆಯವರನ್ನು ಭೇದವಾದ ನೋಡಲ್ಲ, ಕಾನೂನು ಬಗ್ಗೆ ಮಾತಾಡ್ತಾರೆ. ಹಾಗಾಗಿ ಅದರಿಂದ ಅವ್ರಿಗೂ ಸಮಸ್ಯೆ ಉದ್ಭವ ಆಗುತ್ತೆ. ಹಾಗಾಗಿ ಅದರಲ್ಲಿ ಅವರು ಬೇಡ ಅಂತ.
ನನ್ನ ಪ್ರಕಾರ ರಾಜ್ಯದಲ್ಲಿ ಲಕ್ಷಕ್ಕೂ ಅಧಿಕವಾಗಿ ಇರುವಂತವರು ಮಾಹಿತಿ ಹಕ್ಕು ಕಾಯ್ದೆಯನ್ನು ಬಳಸ್ತಿದ್ದಾರೆ, ಲಕ್ಷಕ್ಕೂ ಹೆಚ್ಚಿರ್ಬೋದು. ಆದ್ರೆ ಹೋರಾಟಕ್ಕೆ ಯಾರಾದ್ರೂ ಕರೆ ಕೊಟ್ರೆ ಬೆರಳೆಣಿಕೆ ಎಷ್ಟು ಜನ ಬರ್ತಾರೆ? ಈಗ ಕಾಯ್ದೆ ಬೇಕಾಗಿರೋದು ಆ ಲಕ್ಷ ಜನಗಳಗ, ಹೋರಾಟಕ್ಕೆ ಬರುವಂತ ಬೆರಳೆಣಿಕೆ ಎಷ್ಟು ಜನಗಳಗ?
ಇಲ್ಲ, ಕಾಯ್ದೆ ಎಲ್ರಿಗೂ ಬೇಕು, ಪ್ರತಿಯೊಬ್ಬರಿಗೂ ಬೇಕು. ಏನು ಸಮಸ್ಯೆ ಅಂದ್ರೆ, ಈಗ ನಾವು ಹೋರಾಟ ಬೆಂಗಳೂರಲ್ಲಿ ಮಾಡಿ ಬೀದರ್ ಅವ್ರನ್ನ ಕರೆದ್ರೆ ಬಂದು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಒಂದು ಸಾಮಾಜಿಕ ಹೋರಾಟಗಾರರಿಗೆ ಹಣದ ಸಮಸ್ಯೆ, ಸಮಯದ ಸಮಸ್ಯೆ ಎಲ್ಲ ಇದು ಎಕ್ಸ್ಪೆಂಡಿಚರ್ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಇದರಲ್ಲಿ ಕೆಲವರಿಗೆ ಸಪೋರ್ಟ್ ಇದೆ, ಕೆಲವರಿಗೆ ಸಪೋರ್ಟ್ ಇಲ್ಲ. ಸೊ ಅಂಥವ್ರು ಸಪೋರ್ಟ್ ಇರೋರು ಬಂದು ವೈಯಕ್ತಿಕವಾಗಿ ಬರ್ತಾರೆ. ಕೆಲವರಿಗೆ ಹಣದ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆಯಿಂದ ಬಂದು ಸೇರಲು ಕಷ್ಟ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಲಕ್ಷ ಜನಕ್ಕೂ ಹಣದ ಪ್ರಾಬ್ಲಮ್.
ಆ ಲಕ್ಷ ಜನರು ಬಡವರೇ, ದೊಡ್ಡ ದೊಡ್ಡವರಲ್ಲಿ ಯಾರು ಸಾಮಾಜಿಕ ಹೋರಾಟ ಮಾಡ್ತಾ ಇಲ್ಲ.
ಓಕೆ, ಅಡ್ಜಸ್ಟ್ಮೆಂಟ್ ಹೋರಾಟಗಳು ಮಾಡ್ತಿದ್ದಾರೆ ಅನ್ಸುತ್ತಾ?
ಅದು ನಮಗೆ ಬಂದಿರೋ ಪ್ರಕಾರ ರಾಜಕಾರಣಿಗಳು ಅವರವರು ಚೇಲಾಗಳನ್ನು ಬಕೆಟ್ನ ಬೆಳೆಸ್ಕೊಂಡಿದ್ದಾರೆ ಅನ್ನೋದು ನಮ್ಮ ಇದು. ಅಂಥವ್ರು ಇರ್ಬೋದು, ನನಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಐಡಿಯಾ ಇಲ್ಲ.
ಕರೆಕ್ಟ್. ಈಗ ಕಾಯ್ದೆ ದುರ್ಬಲಗೊಳಿಸಿದ್ರೆ ನಮಗೂ ಎಫೆಕ್ಟ್ ಬೀಳುತ್ತೆ. ಆ ನೀವೇನ್ ಹೇಳಿದ್ರೆ ರಾಜಕಾರಣಿಗಳ ಚೀಲಗಳು ಅಂತ, ಅವ್ರಿಗೂ ಎಫೆಕ್ಟ್ ಬೀಳುತ್ತಲ್ಲ, ಅವ್ರಿಗೂ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ.
ಅವ್ರು ಮಾಹಿತಿ ಆಯೋಗ ಬರಲ್ಲ ನಾನು.
ಓಕೆ, ಅವ್ರು ಹಿಂಬಾಗ್ಲಿಂದ ದಾಖಲಾತಿಗಳನ್ನ ಎತ್ಕೊಂಡು ಹೋರಾಟ ಮಾಡ್ತಾರೆ ಅಂತ.
ಬರಲ್ಲ. ಹೌದು.
ಹೋರಾಟಗಾರರಿಗೆ ಹಿಂಬಾಗ್ಲಿಂದ ದಾಖಲಾತಿ ಸಿಗೋದಿಲ್ಲ.
ಹೌದು, ಸಿಗಲ್ಲ.
ಸಿಗೋದಿಲ್ಲ, ರಾಜಕಾರಣಿಗಳ ಚೀಲಗಳಿಗೆ, ಬಲಿಷ್ಠರಿಗೆ ಇವ್ರು ಮಾತ್ರ ಸಿಗುತ್ತೆ, ಓಕೆ.
ಸಿಗುತ್ತೆ, ಸಿಗುತ್ತೆ.
ಮತ್ತೆ ಈಗ ಪ್ರಸ್ತುತ ನೀವು ಲೋಕಾಯುಕ್ತದ ಈಗ ಆಯೋಗದಲ್ಲಿ ಕೇಳ್ತಿರುವಂತದ್ದು, ನಾನು ಒಬ್ಬ ವ್ಯಕ್ತಿ ಬಗ್ಗೆ ನಾನು ಮಾತಾಡಕ್ ಹೋಗುದಿಲ್ಲ. ಆಯುಕ್ತರು ಅಂತಂದ್ಮೇಲೆ ಎಲ್ಲರೂ ಸೇರ್ಕೊಂತಾರೆ, ಅಥವಾ ಒಂದೊಂದು ಬಾರಿ ಆಯ್ಕೆಯಾದಂತಹ ಒಂದಷ್ಟು ಆಯುಕ್ತರುಗಳಲ್ಲಿ ಒಬ್ಬರಂತೂ ಇದ್ದೇ ಇರ್ತಾರೆ. ಯಾರು ಈ ಪ್ರಸ್ತುತ ನಮ್ಮ ಡಾಕ್ಟರ್ ಸತ್ಯನ್ ಅಂತವರು ಕೆಲವೊಬ್ರು ಇದ್ದೇ ಇರ್ತಾರೆ. ಈಗ ಅವ್ರು ಪ್ರಶ್ನೆಗಳನ್ನ ಕೇಳುವಂತದ್ದು, ನೀನ್ ಯಾರು, ನಿನ್ನ ಹೆಸರೇನು, ವಯಸ್ಸೆಷ್ಟು, ಯಾವ ಊರು, ಏನು ಉದ್ಯೋಗ, ಇದನ್ನ ಕೇಳೋದಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇದೆಯಾ?
ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ಬಟ್ ಮತ್ತೆ ಅದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಸೇರಿಕೊಂಡು ಇವ್ರ ಮೇಲೆ ಒತ್ತಡ ಹಾಕಿ ಕಾಯ್ದೆಯನ್ನು ದುರ್ಬಲಗೊಳಿಸಬೇಕು ಅನ್ನೋ ಒಂದು ಇಚ್ಛೆಯಿಂದ ಇದು ನಡೀತಾ ಇದೆ.
ಅಲ್ಲ, ಸತ್ಯನ್ಗೆ ಏನಾದ್ರು ಅವ್ರು ಟಾರ್ಗೆಟ್ ಕೊಟ್ಟಿದ್ದಾರಾ? ನಿಮ್ಗನ್ಸುತ್ತಾ ಸತ್ಯನ್ಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಸಿಎಂ ಕೇಂದ್ರನೋ, ಹೌದು ಕಾಯ್ದೆನ ದುರ್ಬಲಗೊಳಿಸು ಅಂತ ಹೇಳಿ?
ಈಗ ಆಗ್ತಾ ಇರೋ ಬೆಳವಣಿಗೆ ನೋಡಿದ್ರೆ ಇರಬಹುದು.
ಇರಬಹುದು.
ಎಸ್.
ಸತ್ಯನಷ್ಟು ಬಲಿಷ್ಠನಾಗಿದ್ರೆ, ಶುದ್ಧ ಹಸ್ತದವನಾಗಿದ್ರೆ ನಿಮ್ಮ ಪ್ರಕಾರ?
ಇಲ್ಲ, ನಾನು ವೈಯಕ್ತಿಕವಾಗಿ ಯಾರನ್ನೇ ಆಗಲಿ
ಇಲ್ಲ, ನಾನು ವೈಯಕ್ತಿಕವಾಗಿ ಪ್ರಶ್ನೆ ಕೇಳ್ತಿಲ್ಲ. ಪ್ರೆಸೆಂಟ್ ಏನೋ ಅವ್ರು 3 ವರ್ಷಗಳ ಕಾಲ ಏನ್ ಆಯುಕ್ತರಾಗಿರ್ತಾರಲ್ಲ, ಈಗ ಇದಾರಲ್ಲ, ಸೊ ಅವರು ಶುದ್ಧ ಹಸ್ತನ ಅಂತ ಅಷ್ಟೇ ನಾನು ಕೇಳ್ತಿದ್ದೀನಿ.
ಶುದ್ಧಾಸ್ತರನ್ನು ನೋಡ್ಬಿಟ್ಟು ಸರ್ಕಾರ ನೇಮಕ ಮಾಡಿರುತ್ತೆ,
ಶುದ್ಧ ಹಸ್ತ ಅಂತ.
ಅವ್ರು ನೇಮಕ ಮಾಡಿರುತ್ತೆ. ಬಟ್ ಇತ್ತೀಚೆಗೆ ಅವ್ರ ಮೇಲೆ ಲೋಕಾಯುಕ್ತ ಇದೆ, ದೂರಿದೆ ಅನ್ನೋದು ಚರ್ಚೆ ಆಗ್ತಾ ಇದೆ ಸಾಕಷ್ಟು
ಮೈಸೂರು ಸಿವಿಲ್ ಕೋರ್ಟ್ ಅಲ್ಲೂ ಸಹ ದಾವೆ ಇದೆ, ಅಂತಿಮವಾಗಿ ಆದೇಶ
ಆಗ್ತಾ ಅಂತ ಚರ್ಚೆ ಆಗ್ತಾ ಇದೆ.
ಸೊ ಒಬ್ಬರ ಮೇಲೆ ಭಾರಿ ಭ್ರಷ್ಟಾಚಾರದ ಅಕ್ರಮ ಆಸ್ತಿ ಹೊಂದಿರೋ ಬಗ್ಗೆ ದಾಳಿಯಾಗಿ FIR ಆಗಿದೆ. ಅದ್ರ ವಿಚಾರದಲ್ಲಿ ಆ ಆಯುಕ್ತರು VRS ತಗೊಂಡಿದ್ದಾರೆ. VRS ತಗೊಂಡು ಈಗ ಬಂದು ಮಾಹಿತಿ ಆಯೋಗದಲ್ಲಿ ಕೂತಿರುವಂತದ್ದು. ಸೊ ಯಾಕೆ ಇವರು ಮಾಹಿತಿ ಆಯೋಗ ಬಂದ್ರು ಅಥವಾ ಇವರು ಇಷ್ಟು ಈಗ ಅವ್ರ ಮೇಲೆ ದಾವೆ ಇರೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರ, ಸರ್ಕಾರಕ್ಕೂ ಗೊತ್ತಿರೋ ವಿಚಾರ. ಗೊತ್ತಿದ್ದು ಇವರನ್ನು ಯಾಕೆ ನೇಮಕಾತಿ ಮಾಡಿದ್ರು?
ಸೊ ಈಗ ನಮ್ದು ಆಲ್ರೆಡಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ವಲ್ಲ ಸರ್ಚ್ ಕಮಿಟಿ ಬಗ್ಗೆ, ಇದು ಅದಕ್ಕೆ ಇದಾಗುತ್ತೆ.
ಸರ್ಚ್ ಕಮಿಟಿ.
ಸೊ ಸರ್ಚ್ ಕಮಿಟಿಯನ್ನು, ಶೋಧನಾ ಕಮಿಟಿಯನ್ನು ನೇಮಕ ಮಾಡಿದ್ರೆ ಎಲ್ಲರ ಹಿನ್ನೆಲೆ ಪರಿಶೀಲನೆ ಮಾಡಿ ಅವರು ಅದರಲ್ಲಿ ಸೆಲೆಕ್ಟ್ ಮಾಡಿ ಆಮೇಲೆ ಸೆಲೆಕ್ಷನ್ ಕಮಿಟಿ ಕೊಟ್ಟಾಗ ಈ ಇಂಥವೆಲ್ಲ ತೆರೆ ಆಗುತ್ತೆ.
ಗೊಂದಲಗಳು ತೆರೆ ಎಳೆಯುವುದು ಅಥವಾ ಇಂಥ ಏನು ಆರೋಪ ಮುಕ್ತರಿಗೆ ಆರೋಪ ಇರುತ್ತೆ ಅವರೆಲ್ಲ ಸೈಡ್ ಹೋಗ್ತಾರೆ ಅಂತ.
ಹೌದು.
ಪ್ರಸ್ತುತ 8 ಜನರು ಮಾಹಿತಿ ಆಯೋಗದಲ್ಲಿ ಇದ್ದಾರೆ, ಈಗ ಹೊಸದಾಗಿ ನೇಮಕ ಆಗಿದ್ದಾರೆ. ಅದ್ರಲ್ಲಿ ಒಬ್ರು ಅರ್ಜಿನೇ ಹಾಕಿಲ್ಲ ಅಂತ ತಾವು ಹೇಳಿದ್ರೆ ಅವರು ಚೀಫ್ ಕಮಿಷನರ್ ಆಗಿದ್ದಾರೆ.
ಚೀಫ್ಗೆ ಅರ್ಜಿ ಹಾಕಿಲ್ಲ, ಅರ್ಜಿ ಹಾಕಿ ಅರ್ಜಿ ಹಾಕಿಲ್ಲ.
ಅರ್ಜಿ ಆಗಿದ್ರೆ ಚೀಫ್ ಹಾಕಿಲ್ಲ, ಮುಖ್ಯ ಆಯುಕ್ತರ ಹುದ್ದೆಗೆ ಅರ್ಜಿಯನ್ನ ಹಾಕಿಲ್ಲ.
ಹೌದು
ಸೊ ಉಳಿದಂತೆ ಈ 8 ಜನರು ಇವರು ಕೂಡ ಶುದ್ಧ ಹಸ್ತರು ಅಂತ ನೀವು ಹೇಳ್ತೀರಾ, ಅಂದ್ರೆ ಕ್ಲೀನ್ ಚೀಟ್ ಇರೋರು ಅಂತ ಹೇಳ್ತೀರಾ?
ಹೌದು. ಸೊ ಅದೇ ಮತ್ತೆ ಅದೇ ಶೋಧನಾ ಕಮಿಟಿಯಲ್ಲಿ ಎಲ್ಲ ಬಂದಿದ್ರೆ ಪ್ರತಿಯೊಬ್ಬರು ದಾಖಲೆ ಅಲ್ಲಿ ಇರ್ತಿತ್ತು. ಈಗ ದಾಖಲೆ ಯಾವುದು ಇಲ್ಲ ಅಲ್ಲಿ.
ಸೊ ಸರ್ಚ್ ಕಮಿಟಿಗೆ ದಾಖಲಾತಿಗಳನ್ನ ಬಚ್ಚಿಟ್ಟು ಕೊಡ್ಬೋದಲ್ಲ?
ನಾವು ಇಲ್ಲ, ಅದನ್ನ ಹೇಳ್ಬೇಕಾಗುತ್ತೆ. ಸಾರ್ವಜನಿಕವಾಗಿ ವೆಬ್ಸೈಟ್ ಅಲ್ಲಿ ಅವರು ಪ್ರಕಟಣೆ ಮಾಡಬೇಕಾಗುತ್ತೆ. ಯಾರನ್ನು ಸೆಲೆಕ್ಟ್ ಮಾಡಿದ್ದಾರೆ, ಯಾರನ್ನು ಯಾವ ಬೇಸ್ ಮೇಲೆ ಸೆಲೆಕ್ಟ್ ಮಾಡಿದ್ದಾರೆ, ಅವರ ಅರ್ಹತೆ ಏನು, ಎಷ್ಟು ಜನರು ಏನು ಅರ್ಹತೆ ಇದೆ, ಅವರು ಶುದ್ಧ ಹಸ್ತರ ಇಲ್ಲ ಅನ್ನೋದು ಅವರು ಸರ್ಚ್ ಕಮಿಟಿ, ಶೋಧನಾ ಕಮಿಟಿ ಅವರು ಇದು ಮಾಡಿ ಆಮೇಲೆ ಸೆಲೆಕ್ಷನ್ ಕಮಿಟಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ನೀವು ನಾವು ಅರ್ಜಿ ಹಾಕಿರೋ ವಿಚಾರದಲ್ಲಿ 255ಕ್ಕೂ ಹೆಚ್ಚು ಜನ ಆಯೋಗಕ್ಕೆ ಅರ್ಜಿ ಹಾಕಿದ್ದಾರೆ ಅಂತ ನನಗಿರೋ ಮಾಹಿತಿ. ಸೊ 255ಕ್ಕೂ ಹೆಚ್ಚು ಜನ ಹಾಕಿರುವವರಲ್ಲಿ ಯಾರು ಅರ್ಹರಲ್ಲ. ಸೊ ಈ 8 ಜನರು ಮಾತ್ರ ಅರ್ಹತೆ ಇರುವಂತವ್ರು ಅಂತನಾ?
255 ಅಲ್ಲ, 500 ಜನ.
500 ಜನ.
ಇದರಲ್ಲಿ ಒಟ್ಟಿನಲ್ಲಿ 2023ರಲ್ಲಿ ಒಮ್ಮೆ, 2024ರಲ್ಲಿ ಒಮ್ಮೆ, ಎರಡು 23ರಲ್ಲಿ ಯಾವಾಗ 300 ಚಿಲ್ಲರೆಯನ್ನು 300 ಚಿಲ್ಲರೆ ಮಾಡಿದ್ರು.
ಕರೆಕ್ಟ್. ನಾನು 2023 ಮಾತಾಡಿದೆ. 300 ಚಿಲ್ಲರೆ.
ಅದು ಇದು ಎರಡು ಸೇರಿಸಿ ಕ್ಲಬ್ ಮಾಡಿ ಅವರು 8 ಜನನ ಆಯ್ಕೆ ಮಾಡಿದ್ದಾರೆ.
ಎರಡು ಕ್ಲಬ್ ಮಾಡಿದ್ದಾರೆ.
ಹೌದು.
ಸೊ ಅದ್ರಲ್ಲಿ ಮುಖ್ಯ ಆಯುಕ್ತರ ಹುದ್ದೆಗೆ ಕರೆದಿರುವಂತ ಮಾಹಿತಿ ಇದೆಯಲ್ಲ ಅರ್ಜಿಲಿ?
ಇಲ್ಲ, ಕರೆದಿಲ್ಲ.
ಕರೆದಿಲ್ಲ.
DPR ಅವರು ಅವರದೇ ವೆಬ್ಸೈಟ್ ಅಲ್ಲಿ ಅವರೇ ಅಪ್ಲೋಡ್ ಮಾಡಿರೋದ್ರಲ್ಲಿ ಮುಖ್ಯ ಮಾಹಿತಿ ಆಯುಕ್ತ ಇದು ಹುದ್ದೆಗೆ ಅವರು ಅರ್ಹತೆ ಇದು ಮಾಡಿಲ್ಲ, ಅಪ್ಲೈ ಮಾಡಿಲ್ಲ.
ಓಕೆ.
ಅದನ್ನು ನಾವು ಕ್ವಶನ್ ಮಾಡಿದ್ವಿ ಹೈಕೋರ್ಟ್ನಲ್ಲಿ.
ಮುಂದೆ ಈಗ ನಿಮ್ಮ ನಾನು ಅವಾಗಲೇ ಒಂದು ಮಾತು ಹೇಳೋದು ಬಂದೆ, ಈಗ ಆಯುಕ್ತರುಗಳು ಏನ್ ಮಾಡಿದಿರಿ, ಏನ್ ಹೋರಾಟ ಮಾಡಿದಿರಿ ಅಂತ ಕೇಳುವಂಥದ್ದು ಇತ್ತೀಚೆಗೆ ನಡೀತಿರುವಂಥದ್ದು. ತಾವು ಹೋರಾಟ ಒಂದು ಎಳೆ ಎಳೆಯಾಗಿ ಹೇಳೋದಾದ್ರೆ ಎಷ್ಟು ಪ್ರಕರಣಗಳಲ್ಲಿ ತಾವು ಎಷ್ಟು ಪ್ರಕರಣಗಳನ್ನ ಹೊರತಂದಿದ್ರಿ, ಎಷ್ಟು ಪ್ರಕರಣಗಳ ವಿಚಾರದಲ್ಲಿ ತಾವು ಹೋರಾಟ ಮಾಡ್ತೀರಿ ಅಂತ ಹೇಳೋದಾದ್ರೆ
ಸುಮಾರು ಪ್ರಕರಣಗಳಿದೆ.
ಅಂದಾಜು ಯಾವ್ದಾದ್ರು ಹೇಳ್ಬೇಕು ಅನ್ಸುತ್ತೆ, ಇಂತಿಂತ ಪ್ರಕರಣಗಳನ್ನ ನಾನು ಹೇಳ್ಬೋದು.
ಓಕೆ, ಮಾಹಿತಿ ಹಕ್ಕು ಕಾಯ್ದೆಯನ್ನು ಬಳಸಿಕೊಂಡು ನಾನು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆರ್.ವಿ. ದೇಶಪಾಂಡೆ ಅವರು ಸಚಿವರಾಗಿದ್ದರು. ಅವರ ಸ್ವಂತ ಮನೆ 1.5 ಲಕ್ಷ ಕಾರ್ಮಿಕ ಇಲಾಖೆಗೆ ಸೆಸ್ ರೂಪದಲ್ಲಿ ಪಾವತಿ ಮಾಡಲು ಸಕ್ಸಸ್ ಆಗಿದೆ. ಇದಕ್ಕೆ ಕಾಯ್ದೆ ಮುಖ್ಯ, ಇದು ಒಂದು ಮಾಹಿತಿ ಕಾಯ್ದೆ. ಅದ್ರ ಜೊತೆಗೆ ಟೆಸ್ಕೋ ಆಲ್ರೆಡಿ ಹೇಳಿದ್ದೀವಿ, 23 ಲಕ್ಷ ಕಟ್ತಾ ಇತ್ತು, ಈಗ 99 ಲಕ್ಷ ಕಟ್ತಾ ಇದೆ. ಜೊತೆಗೆ 6 ಕೋಟಿ 72 ಲಕ್ಷ ಕಟ್ಟಿದೆ, 6 ಕೋಟಿ 72 ಲಕ್ಷ ಕಟ್ಟಿದೆ. ಇದ್ರ ಜೊತೆಗೆ ಹತ್ರ ಹತ್ರ 5 ಕೋಟಿವರೆಗೂ ನಾವು ಕಾರ್ಮಿಕ ಇಲಾಖೆಗೆ ಸುಂಕದ ರೂಪದಲ್ಲಿ ವಸೂಲಿ ಮಾಡಿಕೊಟ್ಟಿದ್ದೀವಿ.
ಒಂದಾಯ್ತು.
ಇದರ ಜೊತೆಗೆ ಬಿಬಿಎಂಪಿಗೆ ಸುಮಾರು 30 ಕೋಟಿ ತೆರಿಗೆ ರೂಪ ಕಟ್ಟಿಸಿದ್ದೀವಿ. ಇದಕ್ಕೆ ದಾಖಲೆ ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ತೋರ್ಸಕ್ಕೆ ನಾನು ಸಿದ್ಧ.
30 ಕೋಟಿ ಆದಾಯವನ್ನ ಬಿಬಿಎಂಪಿ ಕೊಡಿಸಿದ್ರಿ.
ಹೌದು.
ಅಲ್ಲಿ ಈಗ ನೀವು ಒಂದು ಉತ್ತಮ ಹೋರಾಟಗಾರರು ಅಂತ ಹೇಳ್ಬೋದು. ಎಕ್ಸಾಂಪಲ್ ಆಗಿ ತಾವು ಸಮಾಜಮುಖಿ ಕೆಲಸ ಮಾಡ್ತಿದ್ರಿ. ಇಲಾಖೆಗೆ ಹಲವಾರು ಕೋಟಿಗಳನ್ನು ನೀವು ಅನುದಾನ ಅಂದ್ರೆ ವರಮಾನ ಮಾಡ್ಕೊಟ್ಟಿದ್ರಿ. ಯಾಕೆ ನಿಮ್ಮಂತವರಿಗೆ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಇತರೆ ಪ್ರಶಸ್ತಿಗಳನ್ನು ಯಾಕೆ ಕೊಡೋದಿಲ್ಲ?